ಅಲ್ಲೇ ಕುಂದ್ರಿ ಎಲ್ಲರೂ. ಏ ಡೆಸ್ಕಿ ಮೇಲೆ ಹತ್ತಾನಲ್ಲ ಇವ. ತೊಂಬಾರ ಬಕೆಟ್ ತೊಂಬಾರೋ. ಏ ಬಕೆಟ್ ಎತ್ಕೊಂಬ, ಬಕೆಟ್ ಎತ್ಕೊಂಬಾರೋ. ತೊಂಬ ತೊಂಬ ಇಲ್ಲಿ. ಹಾ ಬಕೆಟ್ ತೊಂಬ ಇಲ್ಲಿ. ನಡಿ, ಕಡ್ಲಿ ಕೊಡೋಣ ಈಗ, ಕಡ್ಲಿ ಎಲ್ಲರಿಗೂ. ಸಾಮ್ ಹಿಡೀಲಿ, ಸುಮ್ಮಿಲಿ, ಹಿಡೀಲಿ, ಹಿಡಿ. ಸರಿ ಸರಿ ಸರಿ, ಇಲ್ಲಿ ಕೈ ಬಿಡಿಲಿ. ಸುಮ್ಮಿರಿ, ಬೇಡ. ಎಷ್ಟು ಮಂದಿ ಇದೀರಿ ಎಣಸ್ರಿ ಮೊದ್ಲ, ಎಣಸ್ರಿ.
ಅಲ್ಲ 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 ಅಲ್ಲ.
ಹಾ ಹತ್ತೊಂಬತ್ತು ಮಂದಿ ಇದೀರಾ? ಹತ್ತೊಂಬತ್ತು ಗುಂಪು ಮಾಡೋನು ಮೊದ್ಲ, ಹತ್ತೊಂಬತ್ತು ಗುಂಪು ಮಾಡೋನು.
ಇದು ಒಂದು ಗಿಡ.
ಸರಿ ಸರಿ ಸರಿ, ಒಂದು ಸರಿ, ಎರಡು. ಸುಮ್ಮಿರಿ ಸುಮ್ಮಿರಿ. ಹತ್ತೊಂಬತ್ತು ಗುಂಪು ಮಾಡ. ಇಲ್ಲಿ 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 ಸುಮ್ಮಿರಿ. ಸರಿ ಇಲ್ಲಿ ಸುಮ್ಮಿರ, ಸರಿ. ನೀವು ಕುಂದ್ರಡ್ರಿ, ಕುಂದ್ರಡ್ರಿ, ನೀವು ಕುಂದ್ರಡ್ರಿ,
ಏ ಒಲೆ
ಕುಂದ್ರಿ,
ಬೇಡ ಮಾಡ್ತೀವ.
ಕುಂದ್ರಿ. ಈಗ ಸುಮ್ಮಿರು. ಒಂದು, ಎರಡು, ಮೂರು, ನಾಲ್ಕು, ಐದು. ಈಗ ತಡಿ, ಎಷ್ಟು ನೀವು? ಹ್ಞೂ ಒಂದೊಂದು ತಗೋ ತಗೋ ಇಲ್ಲಿ. ತಡಿ, ಒಂದು ನಿಮಿಷ ತಡಿಯೋ, ಇನ್ನೊಂದು ಇದು ಲಾಸ್ಟ್.
ಫಸ್ಟ್ ಇವ್ರೇ ಕೊಡ್ರಿ ಕ್ಯಾಮ್ರಾಮನ್ಗೆ.
ಇಷ್ಟು ತಡಿ ತಡಿ. ಹಾಂ, ಇವಂಗ ಕೊಡೋಣ ಫಸ್ಟ್, ಕ್ಯಾಮ್ರಾಮನ್ಗೆ ಕೊಡೋಣ ಫಸ್ಟ್.
ಹ್ಞೂನ್ರಿ.
ಏ ಇಲ್ರಿ, ಅವ್ರಿಗೆ ಕೊಡ್ರಿ ಫಸ್ಟ್ ರೀ.
ಬ್ಯಾಡ್ರಿ, ಕ್ಯಾಮ್ರಾಮನ್ ಕೊಡ್ರಿ.
ಏ ಅಲ್ಲೇ ನಾವು ಕೊಡ್ತೀವಿ ತಮ್ಮ.
ಸೋಮ್ ಸೋಮ್ ಸೋ ತಗೋರಪ್ಪ.
ಇಲ್ರಿ, ಫಸ್ಟ್ ಅವ್ರಿಗೆ ಕೊಡ್ರಿ. ಏಯ್ ಹಾ ತೋರಪ್ಪ ತೋ.
ಹಾಂ ತಗೋರಪ್ಪ, ತಗೋ ತಗೋ. ಹಾಂ ನಡಿ ನಡಿ, ಕೊಡೋಣ ನೀ ನೀ ತಗೋ.
ಹಾ ನಡಿ ನಡಿ, ಮನೆ ಕಡೆ ನಡಿ ಈಗ.
ಹಾಂ, ನಡಿ, ನೀ ತಗೋ, ನಡಿ,
ಏ ಒಂದ್ ತಿಂದು ಆಕ್ಟಿಂಗ್ ತೋರ್ಸ್ರಿ ಒಂದು.
ತಗೋ, ನೀ ತಗೋ, ನೀ ತಗೋ. ಹಾಂ ತಗೋ, ಕೆಳಗಿಳಿಯೋ ಕೆಳಗಿಳಿಯೋ, ಇಲ್ಲಿ ಬಾರೋ. ಸೋಮ್ ತಗೋರ, ನೀ ತಗೋರ, ತಗೋರ ಮುಸ್ತಫ, ತಗೋರ. ನಡಿ, ತಗೋ, ಇನ್ನೊಂದು ಇನ್ನೊಂದು ಕಡ್ಡಿ ತಗೋರ, ತಗೋರ ಮುಸ್ತಫ. ಹಾಂ ತಗೋ, ನಡಿ ನಡಿ, ಕುಂದ್ರಿ ಈಗ.
ತಗೊಂಡರ್ ತಗೊಂಡರ್ ಕುಂದ್ರಿ.
ತಗೋರ ಒಂದ್ ಕಡೆ ಕುಂದ್ರಿ, ತಗೋರ ಒಂದ್ ಕಡೆ ಕುಂದ್ರಿ.
ಈಗ ಅವ್ನ್ ಕೈ ಕೊಡು.
ಅಲ್ಲೋ ಮಾರಕ್ ತಂದಿನೋ?
ತಂದಿರಿ ಮಾರಾಕ್ರಿ.
ಹಾ ಮಾರಕ್ ತಂದಿನಿ. ಹೊಲ್ದಾಗ ಯಾರು ಕೂತಾಡ್ತಾರ? ಈಗ ತಗೊಂಡವ್ರ ಆ ಕಡೆ ನಿಂದಿರಿ, ತಗೊಳ್ಳಾರ್ದಾರ ನಿಂದಿರಿ.
ಒಂದ್ ತಿಂದು ಆಕ್ಟಿಂಗ್ ಹೇಳ್ರಿ
ಸುಮ್ಮಿರೋ. ಹ್ಮ್ ತಗೋ.
ಟೀಚರ್ ರೀ. ಆ ಕಲ್ಲಿಗಡೆ ಹೆಂಗ್ ಮಾಡ್ತಾರ ನೋಡಿ ಹೊಗಿಗಿರಿ.
ಹೌದ್ರಿ.
ಏ ಸೀದಾ
ಹ್ಮ್
ಬಿಡಿಸ್ತೀರಿ ಅದ್ರಾಗ.
ಏ ದುರ್ಗಾ ತೋಬ.
ತಗೋರ, ತಗೋ.
ನಾ ಇದನ್ನ ಇದ್ರ ಅದನ್ನ ತಗೊಂಡಿದ್ದೆ. ಹ್ಮ್ ಇದನ್ನ ಇಲ್ಲಿ ತಗೋ. ಹೋಗಿ ಇಸ್ಕೋಗ.
ತಗೋ ತಗೋ.
ಬಾ ಶೋಭಾಲೆ. ಹೇ ಟೀಚರಿ, ದುರ್ಗಾ ಡಕ್ಕಸ್ಕೋತ ನೋಡ್ರಿ, ಅಲ್ಲಿ ಕಿಟಕಿ ಮಾಡ್ದಾವ್ರಿ.
ಏ ತರೆ.
ನಡಿಯದ್ಗ.
ತಗೋ ತಗೋ ತಗೋ. ಮತ್ತೆ ಯಾರು?
ಈಗ ದುರ್ಗ ಡಕ್ಕಸ್ಕೋತನ್ರಿ.
ಏ ಬಾರ ದುರ್ಗಾ.
ಹೊರಗ.
ಹ್ಞೂ ತಗೋ, ನಡಿ. ಅವನ್ ಹಿಡಿ, ಅವನ್ ಹಿಡಿ. ಹ್ಞೂ ತಗೋ. ಹಾಂ ತಗೋ, ನಡ್ರಿ, ತಿನ್ರಿ.
ಹಾ, ಚಪ್ಪಲ್ ನೀವು ತಿನ್ರಿ, ನೀವು ತಿನ್ರಿ.
ಇಷ್ಟು ಉಳಿದು ಇವು ಉಳಿದು ಸಾಲಿಯವ್ರು ಕೊಡುವಂತ. ಹಾಂ ಹಾಂ ನಡಿ, ತಿನ್ರಿ ಎಲ್ಲಾರು ತಿನ್ರಿ. ಹೆಂಗದ ಕಡ್ಲಿ?
ಹೆಂಗದಾರ್ರಿ?
ಹಾಂ ತಿನ್ರಿ ಎಲ್ಲಾರು, ಕುಂತ್ಕೊಂಡು ತಿನ್ರಿ.
ನಾನು ರೊಕ್ಕ ನಾನು ರೊಕ್ಕ ಕೊಡ್ಬೇಕಲ್ಲ.
ಏ ಒಳ ಬರ್ರಿ, ಬರ ಒಳ ಬರ್ರಿ, ಬರ್ರಿ.
ಟೀಚರ್ ಹಂಗ ಅನ್ರಿ, ನೀವು ಕೊಟ್ಟಿದ್ರಿ ರೊಕ್ಕ ತೋರಿ.
ಹಾಂ ಬೇಡ, ನಡಿ ನಡಿ. ಏನಿಲ್ಲ, ಒಂದ್ ಕಡೆ ಕುಂದ್ರಿ ಇಲ್ಲಿ ಕುಂತು ನಿಮ್ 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 ಸಿಪ್ಪಿ ನಿಮ್ ನಿಮ್ ತಗೋ.
ಟೀಚರ್, ನಾವ್ರಿ ಕಿಶನ್ಯಾಗ ಸುರ್ಕೊಂಡ್ ಹಾಕೊಂತೀರಿ.
ನಿಮ್ಮ ನಿಮ್ಮ ಸಿಪ್ಪಿ ನಿಮ್ ನಿಮ್ ಒಗಿಬೇಕು.
ಟೀಚರ್, ಟೀಚರ್, ನಾ ಸುರ್ಕೊಂಡ್ ಕಿಶನ್ಯಾಗ ಹಾಕೊಂತೀನ್ರಿ.
ಹಿಡಿಲ್ಲ, ನಾನೊಂದೆರಡು ತಿಂತೀನಿ, ಹಿಡೀಲಿ.
ನನ್ ಮಾಡಕ್
ಒಂದ ನಿಮಿಷ. ಹಾಂ ನಾನು ಒಂದು ಕಡ್ಲಿ ಗಿಡ ತಿಂತೀನಿ.
ಉಣ್ರಿ.
ಏನು ಹೇಳ್ರಿ?
ನಾವು ನೀವು ಒಂದು ಕಡ್ಲಿ ಗಿಡ ತಿನ್ರಿ.
ತಿನ್ರಿ ತಿನ್ರಿ ತಿನ್ರಿ, ಚಲೋ ನೋಡಿ.
ನಾವು ಅಷ್ಟರಿ ಕಿಶನ್ಯಾಗ ಹಾಕೊಂತೀರಿ.
ಹಿಂಗೆ ತಿನ್ರಿ ಹಿಂಗ ಹಿಂಗ. ಹ್ಞೂ ನೀರಾಗ ತೋಸಿದಕ್ಕೆ ರುಚಿ ಆಗ್ಯಾವ ನೋಡು.
ಹೌದ್ರಿ.
ಅಲ್ಲ, ನೀರಾಗ ತೋಸಿದಕ್ಕೆ ರುಚಿ ಆಗ್ಯಾವ.
ಸರ್, ಮನ್ಯಾಗ ತುರ್ಕ್ ಬಿಡ್ತೀನಿ ಕಡ್ಲಿ.
ನಾಟಕುಲ. ಹ್ಞೂ Thank you.
ಇಲ್ಲ.
ರುಚಿ ಅದಾವಲ್ಲ, ಭಾಳ ರುಚಿ ಅದಾವ ನೋಡಿ. ಇಲ್ಲ ಇಲ್ಲ, ತಿನ್ರಿ ನೀವು.
ಒಟ್ಟು ಟೀಚರ್ ಕೊಟ್ಟು ಬಂದೆ.
ಇಲ್ಲ, ಅಡ್ಗೆ ಅಕ್ಕರಿಗೆ ತಾಡ್ತೋ ಇಲ್ಲ ಹೇಳ್ತೀನ. ಇಷ್ಟು ಟೀಚರ್ಗೆ ಅದು ಬೇಡ. ಹಾಂ ಅದನ್ನ ತೊಂಬ ಇಲ್ಲಿ, ಹಿಡೀಲಿ. ಹುಳಿಪಲ್ಯ ಟೀಚರ್ಗೆ ಒಂದು ಗಿಡ,
ಒಟ್ರಿ ಒಂದೊಂದು ಗಿಡ ರೀ.
ಎಲ್ಲರಿಗೂ ಒಂದೊಂದು ಗಿಡ ಹಿಡಿ.
ಗಿಡ ಇರ್ರಿ, ಅವ್ರು ಒಂದೊಂದು ಗಿಡ ತೊಗೊಂತಾರೆ.
ಹ್ಞೂ ಒಂದೊಂದು ಗಿಡ, ಎರಡು ಇಷ್ಟು ಎರಡೆರಡು ಒಂದೊಂದು. ಅಡುಗೆಯವ್ರಿಗೆ ಒಂದೊಂದು, ಮೂರು ಗಿಡ ಕರೆಕ್ಟ್ ಒಂದೊಂದು ಕೊಡು ಎಲ್ಲರಿಗೂ. ಹಾಂ ಇನ್ನೊಂದು ಇವು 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 ಅವು ಬೇಡ, ಅವು ಓ ಜುಬ್ರು ಬೇಡ ತಡಿ, ಇದೊಬ್ರಿಗೆ ಕೊಡು.
ಇದೊಂದು ಗಿಡ ಆತ್ರಿ.
ಎಷ್ಟು ಮಂದಿ ಆದ್ರೆ ಅಡುಗೆಯವ್ರಿಗೆ ಒಂದೊಂದು ಕೊಡಬೇಕು. ಈ ಕಡೆ ಅಡುಗೆಯವ್ರು ಕೊಡು, ಕೊಟ್ಟು ಬರೋ.
ಒಟ್ಟು ಟೀಚರ್ ಕೊಟ್ಟು ಬರ್ಲಿ.
ಎಲ್ಲರಿಗೂ ಒಂದೊಂದು ಕೊಟ್ಟು ಬಾ ಪಟ್ನ.
ಒಂದು. ಎಷ್ಟು ಮಂದಿ ಇದಾರೆ ಇವ್ರು ಅಡುಗೆಯರು? ಎರಡು, ಮೂರು. ಹಾಂ, ನಿಮ್ಗೆ ಕೊಡತ್ತೀನಿ ನೋಡು ಕಡ್ಲಿ ಇವನು. ಎಷ್ಟು ಮಂದಿ ಇದೀರಿ ನೀವು?
ನಾವ್ರಿ ನಾಲ್ಕು ಮಂದಿ.
ನಾಲ್ಕು ಮಂದಿ ಇದ್ದೀರಲ್ಲ. ಎಲ್ಲ ಕಿತ್ತಾದ ನೋಡು ಹುಡುಗರಿಗೆಲ್ಲ ಬರೋಬ್ಬರಿ ಆದ ನೋಡು ಕಡ್ಲಿ. ತಗೋ ಅನಿತಾ, ಮನುಷ್ಯ ಒಂದೊಂದು ತೊಗೊಂಡೋಗಿ ಇವನು.
ಮನುಷ್ಯ ಒಂದೊಂದ್ರಿ.
ಇವು ಹಿಡೀಲಿ ಒಂದು ಒಬ್ಬರಿಗೆ, ಈ ಇಬ್ಬರಿಗೆ, ಮೂರು ಮಂದಿ, ನಾಲ್ಕು ಮಂದಿ.
ಎರಡು.
ಆ ಹುಡುಗಗೆ ಒಂದು ತೊಗೊಂಡು ಹೋಗು.
ಯಾವ ಹುಡುಗ್ರಿ? ಆ ಹುಡುಗ ಸಣ್ಣ.
ಹಾಂ, ಅವಂಗ ಸಣ್ಣವಂಗ ತೊಗೊಂಡೋಗು. ಏಯ್ ತಿನ್ರ. ಯಾರವರು? ಹಾಂ, ಬಿರ್ಲಿ ಬಿಡು ಬಿಡು. ಹಾಂ, ನಿಮ್ಮ ಕಡ್ಲಿ, ಏ ನಿಮ್ಮ ಕಡ್ಲಿ ಅಲ್ಲಿ ಅಡ್ಗೆ ರೂಮ್ನಾಗ ಕೊಟ್ಟು ಕಳ್ಸಿ ನೋಡ್ರಿ ಮಮತಾಜ್ ಅಕ್ಕಾರ. ನಿಮ್ಮ ನಿಮ್ಮ ಹುಡುಗಗೂ ಬೇರೆ ಕೊಟ್ಟು ಕಳ್ಸಿ ನೋಡ್ರಿ. ಎರಡು ಕೆ ಜಿ ತಂದಿದ್ಯಾ? ಎಲ್ಲ ಬರೋಬ್ಬರಿ ಅದ ನೋಡಿ ಎಲ್ಲ ಹುಡುಗರಿಗೆ. ತಿನ್ರಿ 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 ಎಲ್ಲಾರು. ಆ ಕಡ್ಲಿ ಗಿಡ ನಿಮ್ ನಿಮ್ಮ ಕಸ ನೀವ ಚೆಲ್ಬೇಕು, ನಿಮ್ ನಿಮ್ ಕಸ ನೀವ ಬಳ್ಕೋಬೇಕು. ಅಬ್ಬ ಈಗ ಊಟಕ್ಕೆ ಬಿಟ್ಟೈತ್ರಿ. ಈಗ ಎಲ್ಲ ಹುಡುಗರಿಗೆ ಕಡ್ಲಿ ಹಂಚಿದೆ ನಾನು. ಇವ್ನು ನಿನ್ನೆ ನೆಲ್ಲಿಕಾಯಿ ಏನು ಮಾಡಿದ್ದೆ ರೀ, ಇವನ್ನ ಉಪ್ಪು ಹಾಕಿಟ್ಟು ಹೋಗಿದ್ದೆ ನಾನು. ಇದು ಇಷ್ಟು ನೀರು ಬಿಟ್ಟೈತ್ರಿ ಈಗ. ಈಗ ಇದನ್ನ ಏನು ಮಾಡ್ತೀನಿ ಅಂದ್ರೆ ನಾ ಇದಕ್ಕೆ ಖಾರ ಪುಡಿ ಹಾಕಿಬಿಡ್ತೀನಿ ರೀ. ಯಾಕಂದ್ರೆ ಈ ಉಪ್ಪಿನ ನೀರಿನೊಳಗೆ ಖಾರ ಪುಡಿ ಸೇರ್ಕೊಂತಂದ್ರೆ ಒಣಗಿಸಿ ಬಿಡಾಬಿಡ್ತೈತಿ. ಉಪ್ಪಿನ ನೀರಿನೊಳಗೆ ಖಾರ ಪುಡಿ ಸೇರ್ಕೊಂತಂದ್ರೆ ಅದು ಉ ಖಾರ ಉಪ್ಪು ಎರಡು ಸೇರಿ ಅಬ್ಸರ್ವ್ ಮಾಡ್ಕೋತೈತ್ರಿ ಇದು ನೆಲ್ಲಿಕಾಯಿ ರೀ. ನೋಡ್ರಿ ಒಂದು ತಿನ್ನೋಣ ನೋಡೋಣ ಹೆಂಗಿರ್ತೈತಿ.
ಹ್ಞೂ ಆಹಾ, ಖಾರದ ಜೋಡಿ ಅಂದ್ರು ಭಾಳ ಚಲೋ ಅನ್ಸತ್ತರಿ. ಹ್ಞೂ ಹ್ಞೂ ಆಹಾ, ಖಾರ ಉಪ್ಪು ಹುಳಿ ಕಾಂಬಿನೇಷನ್. ಇನ್ನು ಎರಡು ದಿವ್ಸ ಹಿಂಗೆ ಇಟ್ಟು ಸ್ವಲ್ಪ ನೀರೆಲ್ಲ ಇನ್ನೊಂದು ಸ್ವಲ್ಪ ಹಿಂಗಿದ ಮೇಲೆ ಒಂದು ಬಾಟ್ಲಿಗೆ ಹಾಕಿ ಇಟ್ಕೊಂಡ್ಬಿಡುದ್ರಿ. ಖಾರ ಹಾಕಿದ ಮೇಲೆ ಅಂತೂ ಹ್ಞೂ ಆಹಾ ಹ್ಞೂ ನೀರು ಜಗ್ಗ ಕುಡ್ಸತ್ ನೋಡ್ರಿ ಇದು. ಹ್ಞೂ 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 ಊಟದ ಜೋಡಿ ಉಪ್ಪಿನಕಾಯಿ. ಹ್ಞೂ ಕರ್ಕೊಂಬ ಇಲ್ಲಿ, ಹಾಗೆ ಬೀಳದು ಒಂದು. ಬರ್ಲೇ ಇಲ್ಲೇ, ಬರ್ಲಿ, ಅವ್ನು ಕರ್ಕೊಂಬ ಇಲ್ಲಿ,
ಯಾರು ರಾಹುಲ್?
ರಾಹುಲ್ ಕರ್ಕೊಂಬ ಇಲ್ಲಿ. ಅಲ್ಲೇ ಬಾಯ್
ಸುಳ್ಳು ಹೇಳಿ ಬಿಡದನ್ರಿ.
ಬಾಯ್. ಎಲ್ಲದನವ ರಾಹುಲ? ಏ ರಾಹುಲ, ಈಗ ಅವ್ರು ಏನಂತಾರ ನಿನ್ಗೆ ಅಂದಿಲ್ಲ ಅಂತಾರ ಅವರು.
ಫ್ರೈಡೆ ಸಾಕ್ಷಿ ತಗೊಂಬರ್ರಿ. ಗುಡಿ ಮುಟ್ತೇವೆ, ಗುಡಿ ಗುಡಿ ಮುಟ್ಟಿ
ಬಾ ಬಾ ಬಾ.
ಏ ಸುಮ್ ಸುಮ್ಮಿರ ಸುಮ್ರೆ.
ಹಾ ಪಾಪಡಿ ಬಾ, ನಾ
ಏ ಬಾಯ್ಲೆ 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 ಬಾರ ಇಲ್ಲೇ ಬಾಯ್ಲೆ ಬಾಯ್ಲೆ. ಈಗ ಎಲ್ಲಾರು ಏ ಅವಂಗ ಹೆಣ್ಣೆ ಗುಂಡೆ ಯಾಕಂತಿ?
ಪೇಪರ್ ಪೇಪರ್ ರಾಹುಲ್ ಗಾಂಧಿ ಬಂದೈತ್ರಿ, ಅದ್ರ ಮ್ಯಾಗ ಆಡ ಆಡ್ತಾನ್ರಿ ಅವ್ರಿ.
ಯಾರಿಗೆ? ಸುಮ್ ಸುಮ್ರಿ.
ಯಪ್ಪೋ ಟೀಚರ್, ಎಲ್ಲಾರು ಅಂದಾರ್ರಿ. ಆಟ ಟೀಚರ್ ಮನೆ
ಹ್ಮ್ ಅವಂಗ ಅಂದಿರಿಲ್ಲ? ಸುಮ್ಮಿರ್ ಸುಮ್ಮಿರ್ ಸುಮ್ಮಿರು. ಎಲ್ಲಾರು ಒಪ್ಕೊ ಒಪ್ಕೊಂಡಿರ?
ನಾ ಅಂದಿಲ್ರಿ.
ನೀವು ಒಪ್ಕೋರಿ, ನಾ ಬಡಿದಿಲ್ಲ.
ಒಬ್ಬ ಅಲ್ರಿ, ಮನೆ ಆಟಕ್ಕರಿ ಕರ್ಕೊಲಿಲ್ಲನ್ರಿ, ಅದಕ್ಕೆ ಎಣ್ಣೆ ಗುಂಡ ಆಡ್ತಾನ್ರಿ ಅಂತ ಏನೇನ ಅಂದಾನ್ರಿ ಅವ್ರಿ ನನಗೆ.
ಹ್ಮ್
ಟೀಚರ್ ನಾ ಅಂದಿಲ್ರಿ. ಹಂಗಾರ ಹರ್ಷ ಬಿಡ್ತೀಯ, ಭಯ ಪಡ್ತೀಯಾ? ಹಂಗ ಮಾತ್ರ ಕೂತಂದ್ರ
ನಾ ಅಂದಾರಿ ಅಂದಾನು.
ಹರ್ಷವರ್ಧನ್ ಅಂದ.
ಮತ್ತೆ ಅಣ್ಣಾರ ಮಾತಾಡ ಕೂತಾರ ಈಗ.
ನಾವು ಅಂದಂತ ಹೆಸರು ಗೊತ್ತೈತಿ ನಾವು.
ಏ ಸುಮ್ರ, ಏಯ್ ಏಯ್ ಯಾರಿಗೂ ಬೇಡ, ಯಾರಿಗೂ.
ನಾ ಯಾರಿಗೂ ಬಂದಿಲ್ರಿ. ಅವ ನಂಗೆ ಅಂದನ್ರಿ ಅನ್ಕೊಂತ ಹೋಗೇನ್ರಿ.
ಅವನ್ ಕರ್ಕೊಂಬಾ. ಎಲ್ಲ ಎಲ್ಲ ಏನು ಅವಂಗ ಒಂದೆರಡು ಇವಂಗ ಶಿ ಯಾರ ಹೆಸರು ಆ ಸಿರ್ಸೈಲಿಗೆ ಒಂದೆರಡು ಕಡ್ಲಿ ಕೊಡು.
ಆ ಇದಕ್ಕೆ ಹೋಗೇನ್ರಿ, ಹಸಿರು ಸಲ್ಗ್ರಿ.
ಅವ್ ಮಾಣಿಗಿಡಿ ಯಾರ ತೊಗೊಂಡ್ರ ಅಂತ ಅವ್ನ ಕಡ್ಲಿ ಒಂದೆರಡು ಕೊಡು, ನಾಳೆ ಮತ್ತೆ ತರ್ತೀನಿ ಅಂತ ನಿನ್ಗೆ. ಮನ್ಯಾಗ ಅದಾವ. ಎಷ್ಟು ಹೊಲಸದಾರ ನೋಡ. ಆ ಸಿರ್ಸೈಲಿನ ಕಡ್ಲಿ ತೊಗೊಂಡಾರ ಅಂತ ಅವ್ನು.
ಹೌದ್ರಿ, ಕಡ್ಲಿ ಎಲ್ಲ ತಿಂದು
ಎಲ್ಲರೂ ಇವ್ರಿ ಸಿದ್ಧಾರ್ಥ ನೋಡ್ರಿ.
ತಿಂದ್ರ ಸಿರ್ಸೈಲ್ ಕಡ್ಲಿ ತಿನ್ ಸಿರ್ಸೈಲ್ ಕಡ್ಲಿ ತೊಗೊಂಡ್ರೆ
ಅಣ್ಣ ಅಂದನ್ರಿ, ಅಣ್ಣ ಅಂದನ್ರಿ. ಹ್ಞೂ ರೀ, ಅಣ್ಣ ಅಂದನ್ರಿ, ಅಣ್ಣ ಅಂದನ್ರಿ.
ತೊಗೊಂಡ್ರೆ
ಶ್ರೀಶೈಲ ಅಂದರ್ರಿ, ಶ್ರೀಶೈಲ ಅಂದನ್ರಿ. ಅದಕ್ಕಂದ್ರಿ
ತೊಗೊಂಡ್ರೇನ? ಕೊಡ್ರು. ಹಂಗೆ
ಟೀಚರ್ ಒಂದ್ ಇದು ನೋಡ್ರಿ.
ನೀವು ತೊಂದ್ರಿ ಹೇಳ, ನೀವು ತೊಂದ್ರಿ ಹೇಳ.
ಹಂಗಿಲ್ಲ ಅಂದ್ರೆ ಹಂಗ ಅದಾವ ಅಂತೇಳಿ ತೊಗೊಂಡಿರ್ಬೋದು ಬಹುಶಃ.
ತೋದಿಲ್ರಿ, ಒಂದು ತೋದಿಲ್ರಿ ಕರೆಯಂಗ್ರಿ.
ತೊಗೊಂಡು ಕೊಟ್ಟು ಬಿಡ್ರಿ.
ಗುಡಿ
ಅದು ನೋಡ್ರಿ
ಒಂದ್ ಒಂದ್ ಕೊಡಲ್ಲ, ಒಂದ್ ಒಂದ
ಗುಡಿ ಈಗಿಂದ ಈಗ
ಎಲ್ಲಿ
ಗಿಡ ತಡಿ ತಡಿ ತಡಿ, ಒಂದ್ ಒಂದ್ ಗಿಡ ಕೊಡೋನು. ಅವನೇನು ಹೊಲ್ದಾವ ಅದಾನವ, ನಾಳೆಗೆ ಮತ್ತೆ ಕೊಡ್ತೇನೆ.
ಹ್ಞೂ
ಎಲ್ಲದನ್ನ ಸಿರ್ಸಲ್ಲ ಸಿರ್ಸಲ್ ಕೊಡು. ಇವು ತಗೋ, ನೀನೇ ಕೊಡು, ಬಾಯಿಲಿ ಇಕ್ಕಟ್ಟು ಕೊಡು, ನೆನಪಿಲ್ಲಿ ಕೊಡು. ನಿನ್ ನಿಂತ ದೊಡ್ಡ ಮನಸ್ಸು ಹಾಕೈತಿ ಕೊಡು. ಈಗ ಮುಗಿಸ್ಬಿಡ್ರಿ. ಹೆಣ್ಣ ಗುಂಡೆ ಅನ್ಬೇಡ್ರಿ, ಏನು ಅನ್ಬೇಡ್ರಿ, ಮುಗಿಸ್ಬಿಡ್ರಿ. ಈಗ ಮುಗಿಸ್ತಿರಿಲ್ಲ? ಹಾ, ಮುಗಿಸ್ಬಿಡ್ರಿ. ಯಾರಿಗೂ ಅನ್ಬೇಡ ಹೆಣ್ಣೆ ಗುಂಡೆ ಅಂತೇಳಿ.
ಆ ನನಗೆ ಅಂದನ್ರಿ, ಅದಕ್ಕಂದನ್ರಿ ನಾನು.
ಅಂದ್ರೆ ಈಗ ಅವ ನನಗಂತ ತಿಕ್ಕೋತಾನ, ಅನ್ಬೇಡ ಇನ್ನೊಮ್ಮೆ. ಮುಗಿಸ್ಬಿಡು, ಸರಿ ಮುಗಿಸ್ಬಿಡಿ ಈಗ. ಅವ ಯಾಕಂತಾನ?
ನಾ ಏನ್ರ ಅಂದನ್ರಿ.
ಏನು ಅನ್ಬೇಡ ಅವಂಗ, ನೀನು ಅನ್ಬೇಡ. ಹಾ, ನೀನು ಅನ್ಬೇಡ. ನಡಿ, ಆ ಬಕೆಟ್ ತುಂಬಿಸ್ತೀರೇನ? ಹೋಗಿ ತುಂಬಿಸೋಗ್. ಶ್ರೀಶೈಲಪ್ಪನಾಗ ನೋಡಿ ತುಂಬಿಸೋಗ್.
ಈ ಸಿದ್ಧಾರ್ಥ
ತೋರ್ಸ್ಕೋಬೇಡ್ರಿ, ತೋರ್ಸ್ಕೋಬೇಡ್ರಿ.
ಸಿದ್ಧಾರ್ಥ ಭಾಳ ತಪ್ಪೈತ್ರಿ.
ಹಾ ಹಾ
ಆ ಸಿದ್ಧಾರ್ಥಗ್ರಿ, ಮತ್ತೆ ಇದು ರಾಹುಲ್ಗ್ರಿ, ಮಲ್ಲಗ್ರಿ ಎಣ್ಣೆ ಗುಂಡ್ಯಾಗನ್ರಿ, ಎಣ್ಣೆ ಗುಂಡ್ರಿ.
ಹಾ ಅವನು ಅಂದಾನ, ಅವನು ಭಾಳ ಹರ್ಕತ ಒಂದು ಎಲ್ಲಾರ್ದು. ಈಗ ಇವ್ನು ಕಡ್ಲಿ ಗಿಡ ಆ ಕಡೆ ಚೆಲ್ಬೇಕು ನೀವು.
ಹಾಲ್ರಪ್ಪ.
ಹಿಂಗ್ ಮಾಡ್ತೀರಿ ನೋಡಿ ನೀವು. ಏ ಆ ಕಡ್ಲಿ ಗಿಡ ಎಲ್ಲ ಐತಿ, ಆ ಕಡೆ ಚೆಲ್ರಿ, ಚೆಲ್ರಿ ಅವ್ನ ಆ ಕಡೆ.
ನಾ ಹೋಗಿ ಅಲ್ಲಿ ಚೆಲ್ಲಿ ಬಂದೇನ್ರಿ.
ಮತ್ತ
ಟೀಚರ್, ನಾ ಅಲ್ಲಿ ಹೋಗ್ಯಾಟ ಬಂದೇನ್ ನೋಡ್ರಿ.
ಯಾರ್ಯಾರು ಚೆಲ್ರಿ ಚೆಲ್ರಿ ಅವ್ನ ತಗದ. ನಿಮ್ಗೆ ಹೇಳಿಲ್ಲ ನಾನು, ನಿಮ್ ನಿಮ್ ಕಡ್ಲಿ ಗಿಡದ ಎಲ್ಲ ಚೆಲ್ರಿ ಅಂತ ಹೇಳಿ ಹೇಳಿಲ್ಲ. ಅವನ್ ಎಲ್ಲಾರನು ಕರ್ಕೊಂಡು ಕಡ್ಲಿ ಗಿಡ ಚೆಲ್ಲಿಸ್ ಹೋಗೋನು. ಎಲ್ಲ ಐತಿ ಆ ಕಡೆ ಚೆಲ್ಲತ್ತೀಯ ಎಲ್ಲಾರ್ಗು? ಆ ಕಡೆ ಮೂಲಿಗೆ ಚೆಲ್ಲಂತ ಹೇಳ.
ಚಲ್ರಿ ಅವನ ತಿನ್ಲಿ ಬಿಡ್ಲಿ ಚಲ್ರಿ. ಏ ತಗೋರ ಪ್ರವೀಣ, ಚಲ್ರಿ ಚಲ್ ತ- ಕೈ ತಕೋರಿ ಎಲ್ಲಾರು, ಕೈ ಕೈ ತಕೋರಿ ಚಲ್ಲಿ ತಗೋರೋ. ಏನು ಡೆಸ್ಕಿನ್ ಬಿಡ್ಕದಾವ ನೀನು ಕಡ್ಲಿ ಯಾರ ತಗೊಂಡಾರ ನೋಡು, ಸಿರ್ಸೈಲು ತಿಂದಾರಂತ ನೋಡು, ಸಿರ್ಸೈಲು ಯಾರ ತಿಂದಾರಂತ ನೋಡು. ಏ ಯಾರು ಯಾರು ಕಡ್ಲಿ ತಿನ್ಬೇಡ. ಹಾ ತಿನ್ಬ.